ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಪತ್ರಿಕಾಗೋಷ್ಠಿಗೆ ಬಂದ ಪತ್ರಿಕಾ ಮಾಧ್ಯಮ ಮಾಧ್ಯಮದವರಿಗೆ ಸ್ವಾಗತ ಬಯಸುತ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಂಸ್ಥೆಯ ಯಾದ್ ಫೌಂಡೇಶನ್ ಅಧ್ಯಕ್ಷರ ಗೌರವಾಧ್ಯಕ್ಷರಾದ ಅಹಮದ್ ಅಲ್ತಾಫ್ರವರು, ಹಾಗೆ ಅಧ್ಯಕ್ಷರಾದ ನಿಸಾರ್ ಮಲಾರ್ರವರು, ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಯಾದ ರಿಯಾಜ್ ಎನ್ ರವರು, ಸಂಚಾಲಕರಾದ ರಿಯಾಜ್ ಅಹ್ಮದ್ ರವರು, ಸದಸ್ಯರಾದ Hanif K M, Irfan D, Hanif Kunjathur ಈ ಪತ್ರಿಕಾಗೋಷ್ಠಿಯಲ್ಲಿದ್ದು, ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಅಧ್ಯಕ್ಷರಾದ ನಿಸಾರ್ ಮಲಾರ್ ಅವರು ಮಾತನಾಡಲಿದ್ದಾರೆ.
ನೆರೆದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಹಾಗೂ ನಮಸ್ಕಾರವನ್ನು ಹೇಳುತ್ತಾ, ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಯಾದ್ ಫೌಂಡೇಶನ್ ಮಲಾರ್ ಎಂಬ ಸಂಸ್ಥೆ ಪಾವೂರು ಗ್ರಾಮದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡು ಅನೇಕ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಸೇವೆಗಳನ್ನು ಪಾವೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಕ್ಕೆ ನೀಡುತ್ತಾ ಬಂದಿದ್ದು, ಈ ಯಾದ್ ಫೌಂಡೇಶನ್ನ ಅಂಗವಾಗಿ ಇದೇ ಬರುವ ಇಪ್ಪತ್ತನೇ ತಾರೀಕು ಸೋಮವಾರದಂದು ರಾತ್ರಿ ಏಳು ಗಂಟೆಗೆ ಪಾವೂರು ಗ್ರಾಮದ ಮಲಾರ್ ಜಂಕ್ಷನ್ನಲ್ಲಿ ನೂರೇ ಅಜ್ಮೀರ್ ಎಂಬ ಆಧ್ಯಾತ್ಮಿಕ ಸಂಗಮ ಕಾರ್ಯಕ್ರಮ ನಡೆಸಲು ಉದ್ದೇಶಿಸಿದ್ದೇವೆ. ಆ ಪ್ರಯುಕ್ತ ಈ ಕಾರ್ಯಕ್ರಮಕ್ಕೆ ನಮ್ಮ ಉಳ್ಳಾಲ ತಾಲೂಕಿನ ಎಲ್ಲ ಮಹನೀಯರನ್ನು, ಸಾರ್ವಜನಿಕರನ್ನು ಆಹ್ವಾನಿಸುವುದು ನಮ್ಮ ಕರ್ತವ್ಯ. ಆ ನಿಮ್ಮ ಮಾಧ್ಯಮ ಮಿತ್ರರ ಮೂಲಕ ಆಹ್ವಾನಿಸ ಆಹ್ವಾನಿಸಲಿಕ್ಕೋಸ್ಕರ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಅವತ್ತು ಕಾರ್ಯಕ್ರಮದ ಕೇಂದ್ರ ಬಿಂದು ನೂರೇ ಅಜ್ಮೀರ್ ಆಧ್ಯಾತ್ಮಿಕ ಸಂಗಮದ ನೇತೃತ್ವವನ್ನು ಬಹು ವಲಿಯುದ್ದೀನ್ ಫೈಜಿ ಉಸ್ತಾದ್ರವರು, ಉಸ್ತಾದ್ ವಾದಿಕಾಡ್ ಕೇರಳ ಇವರು ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸೈಯದ್ ಶರಫುದ್ದೀನ್ ತಂಗಲ್ ಫರೀದ್ ನಗರ ಇವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಸೈಯದ್ ಅಮೀರ್ ತಂಗಲ್ ಕಿನ್ಯಾ ಇವರು ಕಾರ್ಯಕ್ರಮದ ದುವಾ ನೆರವೇರಿಸಲಿಕ್ಕೊಡ್ಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಇತಿಹಾಸ ಪ್ರಸಿದ್ಧ ಅಜ್ಮೀರ್ ಕುಟುಂಬದ ಅಜ್ಮೀರ್ ದರ್ಗಾ ಇದರ ಕುಟುಂಬದ ಸದಸ್ಯರಲ್ಲಿ ಒಬ್ಬರಾದಂತಹ ಸೈಯದ್ ಇಜಾಜ್ ಹುಸೈನ್ ಜಿಸ್ತಿ ಅಜ್ಮೀರ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಗೇನೆ ಪ್ರ ಪ್ರಥಮ ಬಾರಿಗೆ ಆಗಮಿಸಲಿದ್ದು, ನಮ್ಮ ಪಾವೂರು ಗ್ರಾಮದ ಮಲಾರ್ ಮಣ್ಣಿಗೆ ಅವರು ಆಗಮಿಸಲಿಕ್ಕಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿದೆ, ಇತಿಹಾಸ ಪ್ರಸಿದ್ಧ ಒಂದು ಅಜ್ಮೀರ್ ದರ್ಗಾದ ಅಜ್ಮೀರ್ ಶೇಖ್ ಕುಟುಂಬದ ಒಬ್ಬ ಕಣ್ಮಣಿ ಅವರು ನಮ್ಮ ಮಲಾರ್ ಮಣ್ಣಿಗೆ ಕಾಲಿಡುತ್ತಿರುವುದು ನಮಗೆಲ್ಲರಿಗೂ ಬಹಳ ಸಂತೋಷ ಕೂಡ ತಂದಿದೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರು, ನಮ್ಮೆಲ್ಲರ ನಮಗೆಲ್ಲರಿಗೂ ಮಾರ್ಗದರ್ಶಕರು ಆಗಿರುವಂತಹ ಶ್ರೀಯುತ ಯು ಟಿ ಖಾದರ್ ಫರೀದ್ ರವರು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಭಾಗಲಿಸ್ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ Karnataka State Allied and State Care Council ಇದರ ಚೇರ್ಮನ್ ಆದಂತಹ ಡಾಕ್ಟರ್ ಯು ಟಿ ಇಫ್ತಿಕಾರ್ ಫರೀದ್ ರವರು, ಅದೇ ರೀತಿ ನೈಶ್ ಕಾಲೇಜ್ ಬ್ಯಾಂಗ್ಳೂರು ಇದರ ಚೇರ್ಮನ್ ಆದಂತಹ ಡಾಕ್ಟರ್ ಯು ಟಿ ಜುಲ್ಫಿಕಾರ್ ಫರೀದ್ ರವರು, ಅದೇ ರೀತಿ ನಮ್ಮ ಸ್ನೇಹಿತರು ಉದ್ಯಮಿಗಳು ಆದಂತಹ ಹಮೀದ್ ಕಣ್ಣೂರ್ ಅವರು, ಅದೇ ರೀತಿ ಕಾರ್ಯಕ್ರಮದಲ್ಲಿ ನಾವು ಇಬ್ಬರು ಪ್ರಧಾನ ಸಂಚಾಲಕರನ್ನು ಈ ಕಾರ್ಯಕ್ರಮಕ್ಕೋಸ್ಕರ ನೇಮಿಸಿದ್ದೇವೆ. ಒಬ್ಬರು Mangalore ತಾಲೂಕು ಪಂಚಾಯತ್ನ ನಿಕಟಪೂರ್ವ ಅಧ್ಯಕ್ಷರಾದಂತಹ ಮೊಹಮ್ಮದ್ ಮೋನೂರ್ ಅವರು, ಅದೇ ರೀತಿ ಪಾವೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂತಹ ಅಬ್ದುಲ್ ಮಜೀದ್ ಸಾತ್ಕೋ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಸಹಕಾರವನ್ನು ನೀಡುತ್ತಾ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ಆದುದರಿಂದ ನಿಮ್ಮ ಮಾಧ್ಯಮದ ಮೂಲಕ ವಿನಂತಿಸುವುದೇನೆಂದರೆ, ಕಾರ್ಯಕ್ರಮ ಸರಿಯಾಗಿ ಸಂಜೆ ಏಳು ಗಂಟೆಗೆ, ಸೋಮವಾರ ಇಪ್ಪತ್ತನೇ ತಾರೀಕು ಸಂಜೆ ಏಳು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭಿಸಲಿಕ್ಕಿದ್ದೇವೆ. ಇನ್ಶಾ ಅಲ್ಲಾ ಎಂಟು ಗಂಟೆಯಷ್ಟರಲ್ಲಿ ನಮ್ಮ ವಲಿಯುದ್ದೀನ್ ಫೈಜರ್ ಅವರು ವೇದಿಕೆ ಆಗಮಿಸಲಿದ್ದಾರೆ. ಆದಷ್ಟು ಬೇಗನೆ ಕೂಡ ಕಾರ್ಯಕ್ರಮ ಮುಗಿಸುವಂತಹ ತಯಾರಿ ಕೂಡ ನಡೆದಿದೆ. ಕಾರ್ಯಕ್ರಮದ ಕೊನೆಯಲ್ಲಿ ಸೇರಿದ ಎಲ್ಲರಿಗೂ ಒಂದು ತಬರುಕ್ ವಿತರಣೆ ಕೂಡ ಮಾಡುವಂತಹ ಎಲ್ಲ ತಯಾರಿಯನ್ನು ನಾವು ನಡೆಸಿದ್ದೇವೆ. ಆದುದರಿಂದ ಮಾಧ್ಯಮ ಮಿತ್ರರಲ್ಲಿ ವಿನಂತಿಸುವುದೇನೆಂದರೆ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನಸಂಖ್ಯೆ ಸೇರಲು ನಿಮ್ಮ ಮೂಲಕ ಸಹಕಾರವನ್ನು ನೀಡಿ ನಮ್ಮ ಇಡೀ ತಾಲೂಕಿನ ಪ್ರತಿಯೊಂದು ಗ್ರಾಮಕ್ಕೂ ಈ ಸಂದೇಶವನ್ನು ನೀವುಗಳು ನೀಡಿ ನಮ್ಮೊಂದಿಗೆ ಸಹಕರಿಸಬೇಕು. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗೆ ಇದ್ದಂತಹ ಯಾದ್ ಫೌಂಡೇಶನ್ ಇದರ ಗೌರವಾಧ್ಯಕ್ಷರಾದಂತಹ ಅಲ್ತಾಫ್ ಅಹಮದ್, ಅದೇ ರೀತಿ ಪ್ರಧಾನ ಸಂಚಾಲಕರಾದಂತಹ ರಿಯಾಜ್ ಅಹಮದ್ ರವರು, ಅದೇ ರೀತಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂತಹ ರಿಯಾಜ್ ಎನ್ ರವರು, ಅದೇ ರೀತಿ ನಮ್ಮ ಮುಖ್ಯ ಸದಸ್ಯರುಗಳಾದಂತಹ ಹನೀಫ್ ಕೆ ಎಂ ಅವರು, ಇರ್ಫಾನ್ ಮಲಾರ್, ಹನೀಫ್ ಕುಂಜತ್ತೂರು ಇವರೆಲ್ಲರಿಗೂ ವಂದಿಸಿ ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ.